Hello everyone, welcome to Aishu Acharya Vlogs. This is my first video on my YouTube channel. ನನ್ನ ದಿನ ಸ್ಟಾರ್ಟ್ ಆಗೋದು ಬಿಸಿನೀರು ಕುಡಿಯೋದ್ರಿಂದ.
ಬಿಸಿನೀರು ಕುಡಿದು ಸ್ವಲ್ಪ ಟೈಮ್ ಆದಮೇಲೆ ಕಾಫಿ ಕುಡಿತೀನಿ, ಸೊ that ಒಂಥರ ರಿಫ್ರೆಶ್ ಅನಿಸುತ್ತೆ ನನ್ನ ಮೈಂಡ್ ಮತ್ತು ಬಾಡಿಗೆ.
ನಾನು ನ್ಯೂ ಮದರ್ ಆಗಿರೋದ್ರಿಂದ ನನ್ನ ದಿನ ಬೇಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದೊಂದು ದಿನ ಪಾಪು ಮಲ್ಕೋಬೋದು ಅಥವಾ ಅಳ್ತಿರ್ಬೋದು. ಆದ್ದರಿಂದ ನನ್ನ ದಿನ ಸ್ವಲ್ಪ ಲೇಟಾಗೇ ಸ್ಟಾರ್ಟ್ ಆಗುತ್ತೆ. ಇವತ್ತು ನಮ್ಮನೆ ತಿಂಡಿಗೆ tomato bath ಆಗಿರೋದ್ರಿಂದ ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಕುಕ್ಕರಲ್ಲಿ ಎಣ್ಣೆ ಮತ್ತು ತುಪ್ಪ ಹಾಕ್ಕೋಬೇಕು. ತುಪ್ಪನ ಒಗ್ಗರಣೆಗೆ ಹಾಕೋದ್ರಿಂದ ಟೇಸ್ಟ್ ತುಂಬ ಜಾಸ್ತಿ ಆಗುತ್ತೆ. ಎಣ್ಣೆ ಮತ್ತು ತುಪ್ಪ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋಬೇಕು ಮತ್ತು ಸ್ಪೈಸಸ್ ಹಾಕ್ಕೋಬೇಕು. ನಾನಿಲ್ಲಿ ಚಕ್ಕೆ ಮತ್ತು ಲವಂಗ ಮಾತ್ರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಪಲಾವ್ ಎಲೆ ಮತ್ತು ಗೋಡಂಬಿನ ಹಾಕೋಬೋದು. ಅದು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಕುಟ್ಟಿ ಅದನ್ನು ಹಾಕೋಬೇಕು, ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರೂ ಆಗುತ್ತೆ.
ಅದರ ಜೊತೆಗೆ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನೊಂದು ವೀಡಿಯೋದಲ್ಲಿ ನೋಡಿದ್ದು ಏನು ಅಂತಂದರೆ, ನಮಗೇನಾದರೂ ಟೈಮ್ ಇಲ್ಲ, ಬೇಗ ಈರುಳ್ಳಿ ಬ್ರೌನ್ ಕಲರ್ ಆಗಬೇಕು ಅಂತಂದರೆ ಸ್ವಲ್ಪ ಸಾಲ್ಟನ್ನ ಹಾಕಿದ್ರೆ ಅದು ಬೇಗ ಬ್ರೌನಿಶ್ ಆಗಿ ಕಲರ್ ಟರ್ನ್ ಆಗುತ್ತೆ. ಸೊ that ನಾವು ಟೈಮ್ನ ಮ್ಯಾನೇಜ್ ಮಾಡ್ಕೋಬೋದು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಟೊಮ್ಯಾಟೊನ ಆ್ಯಡ್ ಮಾಡಬೇಕು. ನಾನಿಲ್ಲಿ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತಂದ್ಬಿಟ್ಟು ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದ ಮೇಲೂ ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ tomato bath. ಟೊಮ್ಯಾಟೊನ ಅದರದ್ದು ವಾಟರ್ ಕಂಟೆಂಟ್ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಒಂದು ಪ್ಲೇಟ್ನ ಮುಚ್ಚಿಟ್ಟು ಒಂದು 2 ಮಿನಿಟ್ಸ್ ಬಿಟ್ಟು ಅದನ್ನು ಸಾಟ್ ಮಾಡಿಕೊಂಡು ಮತ್ತೆ ಪ್ಲೇಟ್ನ ಮುಚ್ಚಿಟ್ಟು ಒಂದು 2 ಮಿನಿಟ್ಸ್ ಬಿಟ್ಟು ಅದನ್ನ ಸಾಟ್ ಮಾಡಿಕೊಂಡ್ರೆ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತೆ. ಅಂದರೆ ಆಯಿಲ್ ಎಲ್ಲ ಟೊಮ್ಯಾಟೊ ಹಿಡ್ದಿರುತ್ತೆ.
ಸೊ that ಹಸಿ ಹಸಿ ಅನಿಸಲ್ಲ.
ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ಇನ್ನೊಂದು ಕಡೆ ಮಿಕ್ಸರ್ ಜಾರಲ್ಲಿ ಟೊಮ್ಯಾಟೊ, ಈರುಳ್ಳಿ, ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಆ ಪೇಸ್ಟ್ನ ಇಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಆ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೂ ಅಷ್ಟೇ ಮತ್ತೆ ಪ್ಲೇಟ್ ಮುಚ್ಚಿಟ್ಟು ಒಂದು 5 ಮಿನಿಟ್ಸ್ ವೆಯ್ಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದರದ್ದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅಂದರೆ ಆಯಿಲ್ ಎಲ್ಲ ಸ್ವಲ್ಪ ಬಿಟ್ಕೋಬೇಕು. ಅಷ್ಟರವರೆಗೂ ನಾವು ಅದನ್ನು ಸಾಟ್ ಮಾಡ್ಕೊಂಡು ಸಾಟ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ಚಿಲ್ಲಿ ಪೌಡರ್, ಗರಂ ಮಸಾಲ ಮತ್ತು ಪಲಾವ್ ಮಸಾಲ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಧನಿಯಾ ಪೌಡರ್ ಸಹ ಹಾಕೋಬೋದು. ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮ್ಮನೆ ಯೂಶ್ವಲಿ ಏನು ಮಾಡ್ತೀವಿ ಅಂದರೆ ಪಲಾವ್ಗೆ, ಗೀ ರೈಸ್ಗೆ ಮತ್ತು tomatobathಗೆ ಅಕ್ಕಿನ ತೊಳೆದು ಅದನ್ನು ಒಂದು 10 ಮಿನಿಟ್ಸ್ ಸೋಕ್ ಮಾಡಿ ಇಟ್ಟಿರ್ತೀವಿ.
ಮತ್ತು ನೀರೆಲ್ಲ ಡ್ರೈನ್ ಮಾಡಿ ಆ ಅಕ್ಕಿನ ಇದಕ್ಕೆ ಮಿಕ್ಸ್ ಮಾಡೋದ್ರಿಂದ ಅನ್ನ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಉದ್ರುದ್ರು ಅಂತ ಅನಿಸಲ್ಲ. ಅಕ್ಕಿ ಹಾಕಿ ಆ ಮಸಾಲ ತುಂಬ ಚೆನ್ನಾಗಿ ಮಿಕ್ಸ್ ಆಗೋ ಥರ ಸಿಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂತಂದರೆ ಅಕ್ಕಿಗೆ ಮಸಾಲ ಎಲ್ಲ ಹಿಡಿಯೋದ್ರಿಂದ ಇನ್ನೂ ಟೇಸ್ಟ್ ಆಗುತ್ತೆ.
ಒಂದು 5 to 10 minutes ಇದೇ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಜನ ಗ್ಲಾಸ್ ಮೆಷರ್ಮೆಂಟಲ್ಲಿ ನೀರು ಹಾಕೋತಾರೆ, ಲೈಕ್ 1 ಗ್ಲಾಸ್ ಆಫ್ ರೈಸ್ಗೆ 2 ಗ್ಲಾಸ್ ಆಫ್ ವಾಟರ್ ಅಂತ. ಬಟ್ ನಮ್ಮನೆ ಆ ಥರ ಗ್ಲಾಸ್ ಮೆಷರ್ಮೆಂಟ್ ಏನು ಯೂಸ್ ಮಾಡಲ್ಲ. ಹಾಗೆ ಕಣ್ಣಳತೆಗೆ ಅಂತ ಹೇಳ್ತಾರಲ್ಲ, ಆ ಥರ ನೀರು ಹಾಕ್ಕೊಳ್ತೀವಿ. ನಾನು ನೀರು ಹಾಕಿದ್ದು ಮತ್ತು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದು ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ ನನ್ನ ಮಗ ಎದ್ದ ಅಂತ. 2 ವಿಷಲ್ಸ್ ಆದಮೇಲೆ ಕುಕ್ಕರ್ನ ಆರಕ್ಕೆ ಬಿಡಬೇಕು. ಆ ಆರಕ್ಕೆ ಬಿಟ್ಟಿದ್ದ ಗ್ಯಾಪಲ್ಲಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಕಾಯಿ, ಕಡಲೆ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು ಮತ್ತು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ನನಗೆ ಪರ್ಸ್ನಲಿ ರಾಯ್ತಾಗಿಂತ ಪಲಾವ್ ಜೊತೆಗೆ ಅಥವಾ tomatobath ಜೊತೆಗೆ ಚಟ್ನಿ ತುಂಬ ಇಷ್ಟ ಆಗುತ್ತೆ. ಸೊ ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾದ tomatobath ರೆಡಿ ಆಗುತ್ತೆ.
ಅದರ ಮೇಲೆ ಕಟ್ ಮಾಡಿಟ್ಟಿರುವಂತಹ ಕೊರಿಯಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕಿ
ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ವಾಟರ್ ಕಂಟೆಂಟ್ ಎಲ್ಲ ಕೆಳಗೆ ಹೋಗಿ ಮಿಕ್ಸ್ ಆದರೆ ತುಂಬ ಚೆನ್ನಾಗಿ ಹುಡಿ ಹುಡಿಯಾಗಿ tomatobath ರೆಡಿ ಆಗುತ್ತೆ. ನಿಮಗೆ ಇನ್ನೂ ತುಂಬ ಹುಡಿಯಾಗಿ ಬೇಕು ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕೋಬೋದು. ಇಲ್ಲ ನಮಗೆ ಸ್ವಲ್ಪ ಸಾಫ್ಟಾಗಿರಬೇಕು ಅಂತ ಬೇಕಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೋಬೋದು. ನಮಗಿದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇದೆ. ಇದಕ್ಕೆ ಬೇಕು ಅಂತಂದರೆ ಲಾಸ್ಟಲ್ಲಿ ನೀವು ಕಡಲೆ ಬೀಜನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಹಾಕೋಬೋದು. ಇಲ್ಲ ಅಂತಂದರೆ ನೀವು ಹಸಿ ಬಟಾಣಿನ ಯೂಸ್ ಮಾಡ್ತೀನಿ ಅನ್ನೋದಾದರೆ ಹಸಿ ಬಟಾಣಿನ ಒಗ್ಗರಣೆ ಜೊತೆಗೆ ಹಾಕಿ ಯೂಸ್ ಮಾಡ್ಕೋಬೋದು. ಅಥವಾ ಮಾಮೂಲಿ ಬಟಾಣಿ ಇದೆ ಅನ್ನೋದಾದರೆ ಅದನ್ನು ನೈಟ್ ಸೋಕ್ ಮಾಡಿ ಮಾರ್ನಿಂಗ್ ಪಲಾವ್ ಮಾಡಬೇಕಾದ್ರೆ ಅದನ್ನು ಹಾಕಿ ಯೂಸ್ ಮಾಡ್ಕೋಬೋದು. ನಂದು ತಿಂಡಿ ಎಲ್ಲ ಆಗೋಷ್ಟೊತ್ತಿಗೆ ನನ್ನ ಮಗ ಎದ್ದ.
ಅಜ್ಜಿ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ರು.
ಮದರ್ಹುಡ್ ಅಂದರೆ ಹಾಗೆ ಅಲ್ವಾ, ತುಂಬ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಖುಷಿಯಾಗುತ್ತೆ. ಅವ್ರಿಗೆ ರೆಡಿ ಮಾಡೋದು, ರೆಡಿ ಆದಮೇಲೆ ಅವ್ರನ್ನ ನೋಡೋದು ಅಂದರೆ ಒಂಥರ ಖುಷಿ. ನಮ್ಮ ಮಕ್ಕಳೇನಾದರೂ ಚಿಕ್ಕದಾಗಿ ಆ್ಯಕ್ಷನ್ ಮಾಡಿದ್ರೆ, ನಮ್ಮನ್ನ ನೋಡಿ ಸ್ಮೈಲ್ ಮಾಡಿದ್ರೆ, ಅಥವಾ ನಮ್ಮ ಕೈ ಬಿಡದೆ ಗಟ್ಟಿಯಾಗಿ ಹಾಗೆ ಹಿಡ್ಕೊಂಡಿದ್ರೆ ಎಷ್ಟು ಖುಷಿಯಾಗುತ್ತಲ್ವ. ಈಗಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹೀಗೆ ಆಡ್ತಾ ಸಂಜೆ ಆಗೇ ಹೋಯ್ತು. ನನ್ನ ಮಗನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವ್ನ ಕೈ ಹಿಡ್ಕೊಂಡು ಕಾಲು ಹಿಡ್ಕೊಂಡು ಆಟ ಆಡ್ಸೋದ್ರಲ್ಲೇ ಆಗುತ್ತೆ. ಸೊ ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.